ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಡಿಸಿ ಕಚೇರಿಯಲ್ಲಿ ಬ್ಯಾಂಕ್ ಲೂಟಿಗೆ ಯತ್ನ. ಡಿಸಿ ಕಚೇರಿಗೆ ಅಭದ್ರತೆ. ಮೊನ್ನೆ ಡ್ರೈವರ್ ಸಾವು, ಇಂದು ಬ್ಯಾಂಕ್ ಕಳ್ಳತನ. ನೆಲಮಹಡಿಯಲ್ಲಿರುವ ಎಸ್ಬಿಐ ಬ್ಯಾಂಕ್ ಕಚೇರಿ ಬೀಗ ಹೊಡೆದ ಕಳ್ಳರು. ಸೆಕ್ಯೂರಿಟಿ ಹನುಮಂತು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವಿಜಯಕುಮಾರ್ ನೋಡಿ ಪೊಲೀಸರಿಗೆ ಮಾಹಿತಿ. ಮೈನ್ ಡೋರ್ ಬೀಗ ಹೊಡೆದು ಬ್ಯಾಂಕ್ಗೆ ನುಗ್ಗಿದ ಕಳ್ಳರು. ಎಟಿಎಂ ಕ್ಯಾಮೆರಾ ಬೆಂಡ್ ಮಾಡಿ ಬ್ಯಾಂಕ್ಗೆ ನುಗ್ಗಿದ ಕಳ್ಳರು. ಸ್ಥಳಕ್ಕೆ ಎಎಸ್ಪಿ ಜಗನ್ನಾಥ್ ರೈ, ಕ್ರೈಂ ಪೊಲೀಸರು, ಪಿಎಸ್ಐ ಗುಣವತಿ ಭೇಟಿ ಪರಿಶೀಲನೆ. ಬೆರಳಚ್ಚು ತಂತ್ರಜ್ಞರು, ಶ್ವಾನ ಡಾಗ್ ಕರೆಸಿ ತನಿಖೆಗೆ ಮುಂದಾದ ಪೊಲೀಸರು. ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಕೆಲಸ ಡ್ಯೂಟಿ ಇಲ್ಲ ಅಂದ್ರೆ ಇದಕ್ಕೆ ಸೇರ್ಕೊಂಡ್ರೆ ಇದು ಈ ಥರ.
ಅಷ್ಟೇ ಅಂತೀಯಾ? ಹ್ಞೂ. ನಿನ್ನ ಕೆಳಗಡೆನಾ? ನಿನ್ನ ಮೇಲೆ ಯಾರೂ ಇಲ್ಲ, ಎಲ್ಲ ನಿನ್ನ ಕೆಳಗಡೆನೆ. ರೆಕಾರ್ಡ್ ಆಗೈತೆ.
ಅಣ್ಣ. ಅಯ್ಯೋ, ಏನು ಸ್ಕೇಟಿಂಗ್ ಆಡ್ತೈತಿ.
ಏನು ರಮೇಶ ನೋಡಿದ್ರು.
ಒಬ್ಬೊಬ್ಬರು ರೆಸ್ಟ್ ಮಾಡೋದು ಮಾಡಿದ್ರು ಇವಾಗ ಇನ್ಸಿಡೆಂಟ್ ನಡೀತಲ್ಲ ಸರ್ ಮೊನ್ನೆ, ಆವಾಗಿಂದ ನಿದ್ದೆ ಬರಲ್ಲ ಸರ್. ಅಲ್ಲಿ ನೀವು ಎಲ್ಲ ರೌಂಡ್ಸ್ ಹೊಡಿತೀವಿ ಸರ್.
ಎಲ್ಲ ರೌಂಡ್ಸ್ ಹೊಡಿತೀವಿ.
ಇಬ್ಬರೇ ಸರ್, ನಾನೇನು
ಅದು ನೀನೇ ಮಾಡಿದ್ದು ಅದು ನೀನೇ ಮಾಡಿದ್ದು.
ಮತ್ತೆ ಮತ್ತೆ ಇನ್ನೇನಕ್ಕೆ ಹಾಕೋದು? ಕಾಂಪೌಂಡ್ ಬಂದು ಇದೆಲ್ಲ ಆಗ್ತದೆ, ಗೊತ್ತಾಗಲ್ಲ. ಎಷ್ಟು ಜನ ಲೇಟ್ ಆಗೋದು ರೋಡ್ಸ್ ಏನಕ್ಕೆ?
ಇಬ್ಬರು ರೌಂಡ್ಸು ಎಲ್ಲಕ್ಕೂ ಇಬ್ಬರೇ ಸರ್.